ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಜಮ್ಮು ಕಾಶ್ಮೀರದ ಕತುವಾದ ವಂದನಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾನು ಭಗವದ್ಧರ್ಮವನ್ನು ಪ್ರವೇಶಿಸಿದಾಗಿನಿಂದ ಮತ್ತು ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿಯವರ ಅಪಾರವಾದ ಆಶೀರ್ವಾದದಿಂದ ಬಹಳಷ್ಟು ಬದಲಾವಣೆಗೆ ಒಳಗಾಗಿದ್ದೇನೆ. ಆರಂಭದಲ್ಲಿ ಪ್ರತಿಕೂಲವಾದ ಜೀವನದ ಪರಿಸ್ಥಿತಿಗಳಿಂದ ನಾನು ಭಯಂಕರವಾದ ಖಿನ್ನತೆಗೆ ಒಳಗಾಗಿದ್ದೆ. ಆದರೆ ನನ್ನ ಪ್ರೀತಿಯ ದೇವರ ಕೃಪೆಯಿಂದ ನಾನು ಅದರಿಂದ ಹೊರಬಂದೆ. ನನ್ನ ಎಲ್ಲ ಸಂಬಂಧಗಳು ಉತ್ತಮಗೊಳ್ಳಲು ಪ್ರಾರಂಭಿಸಿದರೂ ನನ್ನ ಸಹೋದರನೊಂದಿಗಿನ ಬಾಂಧವ್ಯವು ಇನ್ನೂ ಹದಗೆಟ್ಟಿದ್ದರಿಂದ ನಾನು ಇನ್ನೂ ಖಾಲಿತನವನ್ನು ಅನುಭವಿಸುತ್ತಿದ್ದೆ. ಇದು ನನಗೆ ತುಂಬ ತೊಂದರೆ ಕೊಡುತ್ತಿತ್ತು. ನಾನು ಅವನೊಂದಿಗೆ ಸಾಮರಸ್ಯದ ಬಾಂಧವ್ಯವನ್ನು ಎದುರು ನೋಡುತ್ತಿದ್ದೆ. ನನಗೆ ಬಾಂಧವ್ಯಗಳೇ ದೊಡ್ಡ ಸಂಪತ್ತು. ಈ ವರ್ಷ ನಾನು ಮುಕ್ತಿ ಮೋಕ್ಷ ತರಗತಿಗೆ ನೋಂದಾಯಿಸಿದಾಗ ನನ್ನ ಸಹೋದರನೊಂದಿಗಿನ ನನ್ನ ಬಾಂಧವ್ಯವನ್ನು ಸರಿಪಡಿಸಲು ನಾನು ಶ್ರೀ ಪರಂಜ್ಯೋತಿಯನ್ನು ಪ್ರಾರ್ಥಿಸಿದೆ. ನಾನು ನನ್ನ ಅಂತರ್ಯಾಮಿನ್ ಅಮ್ಮ ಭಗವಾನರೊಂದಿಗೆ ಮಾತನಾಡಲು ಪ್ರಾರಂಭಿಸಿದೆ ಮತ್ತು ನನ್ನ ಈ ತೀವ್ರವಾದ ಆಸೆಯನ್ನು ಪೂರೈಸಲು ಅವರನ್ನು ಪ್ರಾರ್ಥಿಸಿದೆ. 8 ವರ್ಷಗಳ ಅಂತರದ ನಂತರ ಅದೇ ದಿನ ನನ್ನ ಸಹೋದರ ನನಗೆ ಕರೆ ಮಾಡಿದಾಗ ನನ್ನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅವನು ನನ್ನನ್ನು ಕುಟುಂಬದೊಂದಿಗೆ ಅವರ ಮನೆಗೆ ಬರಲು ಆಹ್ವಾನಿಸಿದ್ದ. ನಾನು ನನ್ನ ಸಹೋದರನ ಮನೆಗೆ ಹೋದಾಗ ಎಲ್ಲವೂ ಸಹಜ ಮತ್ತು ಪರಿಪೂರ್ಣವಾಯಿತು. ನಾವಿಬ್ಬರೂ ಒಬ್ಬರನ್ನೊಬ್ಬರು ನೋಡಿ ಬಹಳ ಸಂತೋಷಪಟ್ಟೆವು. ನಮ್ಮಿಬ್ಬರ ನಡುವೆ ಏನೂ ತಪ್ಪಿಲ್ಲ ಅನಿಸಿತು. ಅವನಿಲ್ಲದೆ ನನ್ನ ಜೀವನ ಅಪೂರ್ಣವಾಗಿದ್ದು, ಸೋದರನಂತಹ ಸುಂದರವಾದ ಉಡುಗೊರೆಯನ್ನು ನನಗೆ ನೀಡಿದ್ದಕ್ಕಾಗಿ ಮತ್ತು ನಮ್ಮ ಬಾಂಧವ್ಯವನ್ನು ಸರಿಪಡಿಸಿದ್ದಕ್ಕಾಗಿ ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿಯವರಿಗೆ ನಾನು ನಿಜಕ್ಕೂ ಕೃತಜ್ಞಳಾಗಿದ್ದೇನೆ. ನನ್ನ ಸಹೋದರನನ್ನು ನನ್ನ ಜೀವನದಲ್ಲಿ ಮರಳಿ ಕರೆತಂದ ಶ್ರೀ ಪರಂಜ್ಯೋತಿಯವರಿಗೆ ನಾನು ಬಹಳ ಕೃತಜ್ಞಳಾಗಿದ್ದೇನೆ. ಬಾಂಧವ್ಯಗಳು ಜೀವನದಲ್ಲಿ ಅತ್ಯಂತ ಮುಖ್ಯವಾದ ವಿಷಯ ಎಂದು ನಾನು ಕಲಿತಿದ್ದೇನೆ. ಶ್ರೀ ಪರಂಜ್ಯೋತಿ, ಈ ಎಲ್ಲವನ್ನೂ ನನಗೆ ನೀಡಿದ ನಿಮಗೆ ನನ್ನ ಧನ್ಯವಾದಗಳು ಮತ್ತು ಹೃತ್ಪೂರ್ವಕ ಕೃತಜ್ಞತೆಗಳು.